ಬಹಳ ನೋವಿನ ಸಂಗತಿ ಇದು. ಇವತ್ತು ಕಾಶ್ಮೀರ ನಮ್ಮ ದೇಶದ ಅವಿಭಾಜ್ಯ ಅಂಗ ಆಗಿರುವಂಥದ್ದು, ಯಾವುದೇ ಇರಲಿ ಏನೇ ಆಗಲಿ. ಕಾಶ್ಮೀರದ ಒಂದು ಜನಗಳ ಸೋರ್ಸ್ ಏನಪ್ಪ ಅಂದರೆ ಪ್ರವಾಸಿಗರು. ಅಲ್ಲಿಗೇನಾದರೂ ಪ್ರವಾಸಿಗರು ಹೋಗದೆ ಹೋದರೆ ಬಹುತೇಕ ಅಲ್ಲಿಯ ಜನಗಳ ಜೀವನ ದುಸ್ತರ ಆಗ್ತದೆ. ನಾನು ಕೇಳಿದ ಹಾಗೆ ಅಲ್ಲಿಯ ಎಲ್ಲ ಜನಗಳು ಕೂಡ ಪ್ರವಾಸಿಗರಿಗೆ ತುಂಬ ಗೌರವ ಕೊಡ್ತಾರೆ ಅಲ್ಲಿ ಪ್ರತಿಯೊಬ್ಬರು ಕೂಡ. ಅಲ್ಲಿರುವ ಮುಸಲ್ಮಾನರೇ ಆದರೂ ಕೂಡ ಪ್ರವಾಸಿಗರಿಗೆ ತುಂಬ ಗೌರವ ಕೊಡ್ತಾರೆ. ಇದು ನಡೆದಿರುವ ಘಟನೆ ಏನಪ್ಪ ಅಂದರೆ, ಆತಂಕವಾದಿಗಳು, ಟೆರರಿಸ್ಟ್ಗಳು ಒಂದ್ಸಲಿ ಈ ಒಂದು ಹೇಯ ಕೃತ್ಯವನ್ನು, ಅಮಾನುಷ ಕೃತ್ಯವನ್ನು ಮೆರೆದಿದ್ದಾರೆ. ಇದು ನಿಜವಾಗಲೂ ಕೂಡ ಖಂಡನೀಯವಾಗಿರುವಂಥದ್ದು. ಇದು ಎಲ್ಲರೂ ಕೂಡ ನಾವು ಖಂಡಿಸಬೇಕಾಗಿರುವಂಥ, ಪ್ರತಿಯೊಬ್ಬರೂ ಕೂಡ ಕೊಲೆ, ಹಿಂಸೆ ಯಾವುದೇ ಆಗಲಿ, ಯಾರಿಗೇ ಆಗಲಿ ನಮ್ಮ ದೇಶದಲ್ಲಿ ಆಗಬಾರ್ದು. ನಮ್ಮ ದೇಶ ಯಾವತ್ತೂ ಕೂಡ ಶಾಂತಿಯನ್ನು, ಸಹೋದರ ಭಾವವನ್ನು, ಪ್ರೀತಿಯನ್ನು ಹಂಚುವಂಥ ದೇಶ ನಮ್ಮ ಭಾರತ. ಆ ದೃಷ್ಟಿಯಿಂದ ಈಗ ಆಗಿರುವಂಥ ಘಟನೆಯಿಂದ ಮತ್ತು ನೊಂದ ಜೀವಗಳು, ಅವರ ಕಣ್ಣೆದುರಿಗೆ ಅವರ ಮನೆಯವರು ಮಕ್ ಎಲ್ಲ ಎಷ್ಟು ನೋವು, ಅದನ್ನು ಅದು ಹೇಳೋದಕ್ಕೆ ಕಷ್ಟ, ಆ ನೋವನ್ನು ಎಷ್ಟು ಅಂತ ಹೇಳಿ. ತನ್ನ ಎದುರಿಗೆ ತನ್ನ ಪತಿಯನ್ನು ಕೊಲೆ ಮಾಡ್ತಾ ಇದ್ದಾರೆ ಅಂದರೆ ಆ ಜೀವ ಹೇಗಿರಬೇಕಲ್ಲಿ? ಜೀವ ಇದ್ದರೂ ಒಂದೇ, ಇಲ್ಲದೇ ಇದ್ದರೂ ಒಂದೇ. ಅವರು ಕೂಡ ಅವ್ರೇನು ಪ್ರಶ್ನೆ ಕೇಳಿ ನಮ್ಮನ್ನು ಕೊಲ್ದುಬಿಡಿ ಬೇಡ ಅಂತ ಕೇಳಿದ್ದಾರೆ ಅವರು. ಸಹಜವಾಗಿ ಹಿಂಗೆ ಬದುಕೇನಿದ್ದು ಬದುಕಿದ್ದೇನು ಪ್ರಯೋಜನ ಅಂತ ಹೇಳಿ ಅವ್ರಿಗೆ ಬಂದಿರ್ತದೆ ಅದು. ಅದರಿಂದ ಆ ನೋವನ್ನು, ಆ ದೃಶ್ಯವನ್ನು, ಆ ವಿಚಾರವನ್ನು ಕೇಳದೆ ತುಂಬ ಕರ್ಣ ಕಠೋರವಾಗಿರುವಂಥದ್ದು. ಇದನ್ನೆಲ್ಲರೂ ಕೂಡ ಖಂಡಿಸಬೇಕಾಗಿರುವಂಥದ್ದು. ಆ ದೃಷ್ಟಿಯಿಂದ ಸರ್ಕಾರವು ಕೂಡ ಈಗಾಗಲೇ ಕ್ರಮ ಕೈಗೊಳ್ಳುತ್ತಾ ಇದೆ. ಆತಂಕವಾದ, ಭಯೋತ್ಪಾದನೆ ಇವನ್ನೆಲ್ಲ ಹೋಗಲಾಡಿಸಬೇಕು ಅನ್ನುವಂಥ ಇದಕ್ಕೆ ಜನಗಳ ಸಹಕಾರವೂ ಬೇಕಾಗಿದೆ. ಎಲ್ಲರೂ ಕೂಡ ಇಂತಹ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಮತ್ತು ಅವರ ಭಾಷಾತೀತವಾಗಿ ನಾವೆಲ್ಲರೂ ಕೂಡ ಭಾರತೀಯತೆಯ ಅಖಂಡತ್ವವನ್ನು ಕಾಪಾಡಿಕೊಳ್ಳಬೇಕಾಗಿರುವಂಥದ್ದು ನಮ್ಮ ಕರ್ತವ್ಯ. ಏಕೆಂದರೆ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ನಾವೆಲ್ಲರೂ ಕೂಡ ಭಾರತೀಯರು ಅಂತ ಭಾವನೆ ಬರಬೇಕಾಗಿರುವಂಥದ್ದು ಪ್ರತಿಯೊಬ್ಬರಲ್ಲಿ ಇರಬೇಕು. ನೋಡಿ, ನಾವೆಲ್ಲ ಭಾರತೀಯರಾಗಿ ನಮ್ಮ ದೇಶವನ್ನು ಗೌರವಿಸಬೇಕು, ನಮ್ಮ ರಾಷ್ಟ್ರ ಗೀತೆಯನ್ನು ನಾವು ಎತ್ತಿ ಹಿಡಿಬೇಕು, ನಮ್ಮ ರಾಷ್ಟ್ರಧ್ವಜವನ್ನು ನಾವು ಎತ್ತಿ ಮೆರೆಯಬೇಕು, ಸಂವಿಧಾನವನ್ನು ಗೌರವಿಸಬೇಕು. ಹಾಗೆ ಅಖಂಡ ಭಾರತೀಯ ಭಾವನೆ ನಮ್ಮೆಲ್ಲರಲ್ಲೂ ಬರಬೇಕಾಗಿರುವಂಥದ್ದು. ಇಡೀ ಭಾರತದ ನೂರ ನಲವತ್ತು ನಲವತ್ತೈದು ಕೋಟಿ ಜನಗಳು ಕೂಡ ಇದೆಲ್ಲ ಕೂಡ ಇದನ್ನು ಖಂಡಿಸುವಂತಹ ಮನೋಭಾವ ಇಟ್ಕೊಳ್ಬೇಕು ಅಂತ ಭಾವಿಸ್ತೇನೆ ನಾನು.
ಅದು ಧರ್ಮದ ಹೆಸರಿನಲ್ಲಿ ಈ ಒಂದು ಹತ್ಯೆ ಮಾಡಿದ್ದಾರೆ ಸರ್. ಈ
ಅದೇ ಹೇಳ್ತಾ ಇರೋದು, ಅಲ್ಲಿರುವಂತಹವ್ರಿಗೆ ಯಾರೂ ಅಲ್ಲ, ಅದು ಭಯೋತ್ಪಾದಕರು ಪಾಕಿಸ್ತಾನದಿಂದ ನುಸುಳಿದ್ದಾರೆ ಅನ್ನುವಂಥದ್ದೇ ಅದರ ಮುಖ್ಯವಾಗಿರುವಂಥದ್ದು. ಈ ಭಯೋತ್ಪಾದಕರ ಕೃತ್ಯ ಹೇಯವಾಗಿರುವಂಥದ್ದು, ಹೇಡಿತನವಾಗಿರುವಂಥದ್ದು. ನಮ್ಮ ಭಾರತೀಯ ಸೈನಿಕರು ಹಗಲು ರಾತ್ರಿ ಕಾಯ್ತಾ ಇದ್ದಾರೆ, ನಮ್ಮ ದೇಶವನ್ನು ಕಾಪಾಡ್ತಾ ಇದ್ದಾರೆ. ಅವರು ಕೂಡ ಎಷ್ಟೋ ಜನ ಹತ್ಯೆ ಆಗ್ತಾ ಇದ್ದಾರೆ, ತಮ್ಮ ಪ್ರಾಣವನ್ನು ಕಳ್ಕೊಳ್ತಾ ಇದ್ದಾರೆ ಇವ್ರನ್ನ ಇವ್ರನ್ನ ನಮ್ಮ ದೇಶವನ್ನು ರಕ್ಷಣೆ ಮಾಡೋದಕ್ಕಾಗಿ. ನೀವೆಲ್ಲ ನೋಡಿದಿರಿ, ಒಂದು ಬಸ್ಸೇ ಇದು ಮಾಡೋದು, ಒಂದು ಬಸ್ಸಿನ ಸೈನಿಕರನ್ನ ಇದು ಮಾಡಿಬಿಟ್ರು.
ಪುಲ್ವಾಮಾದಲ್ಲಿ
ಅವರ ಅವ್ರ ಜೀವನ ಏನಾಗಬೇಕಲ್ಲ ಅಂಥ ಪರಿಸ್ಥಿತಿ ಇದೆ. ಈಗ ಕೇಂದ್ರ ಸರ್ಕಾರ ಏನು ಕ್ರಮ ಕೈಗೊಳ್ತದೆ, ಎಲ್ಲರೂ ಕೂಡ ಒಟ್ಟಾಗಿ ಇದ್ರ ಬಗ್ಗೆ ಚಿಂತನೆ ಮಾಡ್ತಾ ಇದ್ದಾರೆ.
ಸರ್, ಕೇಂದ್ರ ಸರ್ಕಾರಕ್ಕೆ ಏನಾದರೂ.
ಕೇಂದ್ರ ಸರ್ಕಾರ ಈ ಬಗ್ಗೆ ಒಂದು ದೃಢ ನಿರ್ಧಾರವನ್ನು ಕೈಗೊಳ್ಳಬೇಕು. ಇಂತಹ ಕೃತ್ಯಗಳಾದಾಗ ಬೇಗ ಇದಕ್ಕೆ ಸ್ಪಂದಿಸಿ ಅಂತಹ ಕೃತ್ಯಗಳು ಮುಂದೆ ಆಗದ ರೀತಿಯಲ್ಲಿ ಅದನ್ನು ಕ್ರಮ ಕೈಗೊಳ್ಳುವಂಥ ಪ್ರಯತ್ನ ಮಾಡಬೇಕು ಅಂತ ಆಶಿಸ್ತೇನೆ.